Hello, good morning, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಬೆಳಿಗ್ಗೆನೆ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ತಿಂಡಿ ರೆಡಿ ಮಾಡ್ತಾ ಇದ್ದೀನಿ, ಬ್ರೇಕ್ಫಾಸ್ಟ್ ರೆಡಿ ಆಗ್ತಾ ಇದೆ. ರಾಗಿ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಅಕ್ಕಿ ಆಮೇಲೆ ಸ್ವಲ್ಪ ರಾಗಿನ ನೀರಲ್ಲಿ ನೈಟ್ ನೆನೆಸಿಟ್ಟಿದ್ದೆ. ಬೆಳಿಗ್ಗೆ ಎದ್ಕೊ ಎದ್ದು ಅದನ್ನ ರುಬ್ಕೊಂಡು ಸ್ವಲ್ಪ ಸ್ಪೆಷಲ್ ಆಗಿ ಮಾಡೋಣ, ಯಾವಾಗ್ಲೂ ಒಂದೇ ಥರ ಎಷ್ಟು ತಿನ್ನೋದಲ್ವಾ ಅಂತ ಅಂದ್ಬಿಟ್ಟು ಅದಕ್ಕೆ ಕ್ಯಾರೆಟ್ ಆಮೇಲೆ ಈರುಳ್ಳಿನ ಈ ಥರ ತುರ್ಕೊಂಡು ಹಾಕ್ತಾ ಇದ್ದೀನಿ. ಈ ತರ ಸ್ವಲ್ಪ ಕಲರ್ಫುಲ್ ಆಗಿ ಮಾಡಿದ್ರೆ ನೋಡೋದಿಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹೆಲ್ತಿಗೆ ಕೂಡ ತುಂಬಾ ಒಳ್ಳೇದು ಅಂತ ಅಂದ್ಬಿಟ್ಟು ಈ ತರ ಮಾಡ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಅದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ದೋಸೆ ಹಾಕೋದು. ಇನ್ನು ಈ ರೆಸಿಪಿನ ನಿಮ್ಗೆ ಕಂಪ್ಲೀಟ್ ಆಗಿ ನೋಡ್ಬೇಕು ಅಂತ ಹೇಳಿದ್ರೆ ನಾನು ಶಾರ್ಟ್ಸ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ರೀಲ್ಸ್ ಕೂಡ ಹಾಕೊಂಡಿದ್ದೀನಿ. ನೀವು ಬೇಕಿದ್ರೆ ಅಲ್ಲಿ ಡಿಟೇಲ್ ಆಗಿ ನೋಡ್ಬೋದು, ನಾನು ಶೇರ್ ಮಾಡಿದ್ದೀನಿ ಎಲ್ಲವನ್ನು ಕೂಡ. ಹಾಗೆ ಇದಕ್ಕೆ ಚಟ್ನಿ ಕೂಡ ಮಾಡಿದ್ದೆ ಇವತ್ತು. ಚಟ್ನಿ ಅಂತೂ ತುಂಬಾನೇ ಟೇಸ್ಟಿಯಾಗಿತ್ತು, ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಟೇಸ್ಟ್ ಅಂತಾನೆ ಹೇಳ್ಬೋದು. ಸಖತ್ತಾಗಿತ್ತು ಮಾತ್ರ. ಯಾವುದೇ ತರದ ಒಂದಂದ್ರೆ ದೋಸೆ, ಇಡ್ಲಿ ಎಲ್ಲದಕ್ಕೂ ಇದು ಒಂದು ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಇವತ್ತಿನ ಒಂದು ಬ್ರೇಕ್ಫಾಸ್ಟ್ ಹೆಲ್ದಿ ಆಗಿತ್ತು, ಹಾಗೆ ಟೇಸ್ಟ್ ಆಗಿತ್ತು ಅಂತಾನೆ ಹೇಳ್ಬೋದು. ತುಂಬಾನೇ ಟೇಸ್ಟಿ ಆಗಿತ್ತು. ಒಂದ್ಸಲ ಟ್ರೈ ಮಾಡಿ ಈ ತರ ಚಟ್ನಿ. ಶಾರ್ಟ್ಸ್ ಅಲ್ಲಿ ಇದೆ ವಿಡಿಯೋ, ಅಲ್ಲಿಂದ ಒಂದ್ಸಲ ನೀವು ಚೆಕ್ ಮಾಡಿ, ರೆಸಿಪಿಯಲ್ಲಿ ಶೇರ್ ಮಾಡಿದ್ದೀನಿ ನಾನು. ಸೊ ಚೆನ್ನಾಗಿತ್ತು ಒಂಥರ. ಬಿಸಿ ಬಿಸಿ ಆದ್ರೆ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ದೋಸೆ ತಣ್ಣಗಾದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದ್ರೆ ಒಳ್ಳೇದು. ಸ್ವಲ್ಪ ಹುಷಾರಿಲ್ಲ, ಕೋಲ್ಡ್ ಆಗಿದೆ, ಲೈಟ್ ಆಗಿ ಶೀತ, ತಲೆಭಾರ, ಜ್ವರ ಎಲ್ಲ ಇದೆ. ನನ್ನ ಹಸ್ಬೆಂಡ್ ಬೆಳಿಗ್ಗೆ ಹೋಗ್ಬೇಕಿದ್ರೆ ಸರಿ ಬೈದ್ಬಿಟ್ಟು ಹೋಗಿದ್ದಾರೆ. ಆ, ತಿಂಡಿ ಮುಗಿಸಿ ಅವಾಗ್ಲೇ ಟ್ಯಾಬ್ಲೆಟ್ ತಗೊಂಡು ರೆಸ್ಟ್ ಮಾಡು, ಹಾಗೆ ರೆಸ್ಟ್ ಮಾಡಿ ಎದ್ಬಿಟ್ಟು ಆಮೇಲೆ ಜ್ವರ ಕಡಿಮೆ ಆಗತ್ತಲ್ವಾ, ಆ ನಂತರ ಎದ್ಬಿಟ್ಟು ಕೆಲಸ ಮಾಡು ಅಂತ ಸ್ಟ್ರಿಕ್ಟ್ ಆಗಿ ಹೇಳಿ ಹೋಗಿದ್ದಾರೆ. ಅವ್ರು ಆ ಕಡೆ ಹೋದ್ ಕೂಡಲೇ ನಾನು ಈ ಕಡೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ನನ್ಗೆ ಎಷ್ಟೇ ಜ್ವರ ಬರ್ಲಿ ಏನೇ ಇರ್ಲಿ, ಮನೆ ಕೆಲಸ ಮಾಡದೆ ಮಲ್ಗೋದಿಕ್ಕೆ ಮನ್ಸೇ ಬರಲ್ಲ. ಇನ್ ಕೇಸ್ ಏನಾದ್ರೂ ಮಲ್ಗಿದೆ ಅಂತ ಅನ್ಕೊಳ್ಳಿ, ನಂದು ಜ್ವರ ಡಬಲ್ ಆಗತ್ತೆ. ಟ್ಯಾಬ್ಲೆಟ್ ತಗೊಂಡು ಕಡಿಮೆ ಆಗಲ್ಲ, ಅದ್ರ ಬದಲಿಗೆ ಡಬಲ್ ಆಗತ್ತೆ ಅಂತ ಹೇಳ್ಬೋದು. ನನ್ಗೆ ಮನೆ ಪೂರ್ತಿ ಹರಡ್ಕೊಂಡು ಮನೆಲ್ಲ ಕ್ಲೀನ್ ಇಲ್ದೇ ಇದ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನನೇ ಇರಲ್ಲ. ಎಷ್ಟೇ ಕಷ್ಟ ಆದ್ರೂ ಬೆಳಿಗ್ಗೆ ಎದ್ಬಿಟ್ಟು ಎಲ್ಲ ಕೆಲ್ಸನ ಮುಗಿಸಿ ಆಮೇಲೆ ಟ್ಯಾಬ್ಲೆಟ್ ತಗೊಂಡು ಒನ್ ಅವರ್ಸ್ ಈ ತರ ರೆಸ್ಟ್ ಮಾಡ್ತೀನಿ. ಇವತ್ತು ಅದಕ್ಕೆ ಕೂಡ ಟೈಮ್ ಇಲ್ಲ, ಅಡ್ಗೆ ಆಗ್ಬೇಕಷ್ಟೇ, ಅಡ್ಗೆ ಮಾಡೋದಕ್ಕಿದೆ. ಸೊ ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗ್ಬೇಕಷ್ಟೇ. ಸ್ನಾನ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದ್ಸಲ ಮಾರ್ಕೆಟ್ಗೆ ಹೋಗೋದಕ್ಕಿದೆ. ಫಿಶ್ ತರ್ಬೇಕು ಇವತ್ತು ಅಂತ ಅನ್ಕೊಂಡಿದ್ದೀನಿ. ಈಗ ಸ್ನಾನ ಎಲ್ಲ ಮುಗಿಸಿ ಮಾರ್ಕೆಟ್ಗೆ ಒಂದ್ಸಲ ಹೋಗಿ ಬರೋಣ, ಫಿಶ್ ತರೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಒಂದು ಟೂ ತ್ರೀ ಮಿನಿಟ್ಸ್ ನಮ್ಮ ಮನೆಯಿಂದ ಮಾರ್ಕೆಟ್ಗೆ ಬೇಗ ಹೋಗಿ ಬೇಗ ಬರ್ಬೋದು. ಅಲ್ಲಿ ಹೋದ್ರೆ ಅಲ್ಲೇ ಕ್ಲೀನ್ ಎಲ್ಲ ಮಾಡಿ ಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ತಂದ್ರೆ ನಾನು ಕ್ಲೀನ್ ಮಾಡ್ಬೇಕಲ್ವಾ, ವಾಪಸ್ ನನ್ಗೊಂದು ಅರ್ಧ ಮುಕ್ಕಾಲು ಗಂಟೆ ಅದಕ್ಕೇನೆ ವೇಸ್ಟ್ ಆಗತ್ತೆ. ಸೊ ಹಾಗಾಗಿ ಅಲ್ಲೇ ಹೋಗಿ ಸ್ವಲ್ಪ ಒಂದು ಫೈವ್ ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿದ್ರು ಪರವಾಗಿಲ್ಲ, ಅಲ್ಲಿ ಕ್ಲೀನ್ ಮಾಡಿಸಿ ತರೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಟಿದ್ದೀನಿ. ಏನ್ ಫಿಶ್ ಇದೆ ಅಂತ ನೋಡೋಣ ಫಸ್ಟ್ ಹೋಗ್ಬಿಟ್ಟು, ಆಮೇಲೆ ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ಇವತ್ತು. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ಒಂದು ಚಿಕ್ಕ ಕ್ಲಿಪ್ ಹಾಕಿದ್ದೆ ಆ ಮಾರ್ಕೆಟ್ ಅಂದ್ರೆ ಫಿಶ್ ಮಾತ್ರ ತೋರಿಸಿರೋದು ನಾನು. ಅವಾಗ ಒಬ್ರು ಕಮೆಂಟ್ ಮಾಡಿದ್ರು ನನ್ಗೆ, ನಾವು ಕೂಡ ಅಲ್ಲಿಂದನೇ ಫಿಶ್ ತರೋದಕ್ಕ ಅಂತ ಅಂದ್ಬಿಟ್ಟು. ಖುಷಿ ಆಯ್ತು, ಅಂದ್ರೆ ನಮ್ಮೂರಿನವ್ರು ಕೂಡ ನನ್ನ ವಿಡಿಯೋ ನೋಡ್ತಾರೆ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಆಯ್ತು. <laughs> ಹಾಗೆ ಅಲ್ಲಿಗೆನೆ ಇವತ್ತು ಕೂಡ ಹೋಗ್ತಾ ಇರೋದು ನಾನು. ಹೋಗ್ಬಿಟ್ಟು ಬರ್ತೀನಿ, ಆಮೇಲೆ ಲಾಗ್ನ ಕಂಟಿನ್ಯೂ. ಹಾಗೆ ಇವತ್ತು ಮಾರ್ಕೆಟಲ್ಲಿ ಮಾತ್ರ ವೆರೈಟಿ ವೆರೈಟಿ ಫಿಶ್ ಇತ್ತಂತಾನೆ ಹೇಳ್ಬೋದು. ಬೇರೆ ಬೇರೆ ಹೆಸರಿಂದ ಫಿಶ್ ಇತ್ತು. ನಮ್ಮ ತುಳುನಾಡಿನವರಿಗೆ ಅದ್ರೆಲ್ಲ ಫಿಶ್ ಇದ್ದು ಹೆಸರು ಗೊತ್ತಿರತ್ತೆ, ಬಟ್ ಬೇರೆಯವರಿಗೆ ಅಷ್ಟೊಂದು ಗೊತ್ತಿಲ್ಲ ಗೊತ್ತಿರಲ್ಲ ಅಂತ ಅನ್ಕೋತೀನಿ. ಆ ಬೊಲ್ಲೆಂಜೀರ್, ಆಮೇಲೆ ಕೊಕ್ಕರೆ ಮಾಂಜಿ, ಆ ಮುರು ಅಂತ ಬರತ್ತೆ ಅದು ಇತ್ತು. ಹಾಗೆ ಬಂಗುಡೆ ಭೂತ ಎಲ್ಲಾನು ಇತ್ತು. ನಾನು ಆ, ಇದು ತಗೊಂಬಂದೆ, ಏನು ನಂಗಂತ ಹೇಳ್ತೀವಿ ನಮ್ ಕಡೆ ಈ ಫಿಶ್ಶಿಗೆ. ಒಂದೊಂದ್ ಕಡೆ ಒಂದೊಂದು ಹೆಸರಿಂದ ಕರೀತಾರೆ ಏನೋ ಬಹುಶಃ ಗೊತ್ತಿಲ್ಲ ನನಗೆ. ನಮ್ ಕಡೆ ನಂಗಂತ ಹೇಳ್ತೀವಿ. ನನ್ನ ಮಗನಿಗೆ ತುಂಬಾ ಇಷ್ಟ ಇದ್ರ ಸಾರು ಅಂತ ಅಂದ್ರೆ. ಇದು ಫ್ರೈ ಕೂಡ ಮಾಡ್ಕೋತೀವಿ, ತುಂಬಾನೇ ಚೆನ್ನಾಗಿರತ್ತೆ. ಬಟ್ ಸಾರು ಏನಂತ ಹೇಳಿದ್ರೆ ಇದ್ರದ್ದು ಅಷ್ಟೊಂದು ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳೋದಿಕ್ಕಾಗಲ್ಲ. ಇದ್ರಲ್ಲೇ ಇನ್ನೊಂದು ಬರುತ್ತೆ, ಚಿಕ್ಕ ಚಿಕ್ಕದು ಬರುತ್ತೆ, ಅದ್ರದ್ದು ತುಂಬಾನೇ ಚೆನ್ನಾಗಾಗತ್ತೆ ಇದು ಸಾರು ಮಾಡಿದ್ರೆ. ಬಟ್ ಇದ್ರದ್ದು ಇಷ್ಟು ದೊಡ್ಡ ಫಿಶ್ ಬರುತ್ತಲ್ವ, ಅದ್ರದ್ದು ಸಾರಷ್ಟು ಚೆನ್ನಾಗಿರಲ್ಲ. ಫ್ರೈ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ತೋರಿಸ್ತೀನಿ ಇದ್ರ ಸಾರು ಯಾವ ತರ ಮಾಡೋದಂತ. ಒಂದ್ ಇಪ್ಪತ್ತು ಬ್ಯಾಡಗಿ ಮೆಣಸನ್ನ ಈ ತರ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ, ಚಿಕ್ಕ ಪೀಸ್ ಈರುಳ್ಳಿ, ಒಂದು ದೊಡ್ಡ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಸ್ವಲ್ಪ ಮೆಂತ್ಯ, ಆಮೇಲೆ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ, ಹಾಗೆ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು, ಇಷ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹುರ್ಕೊಂಡಿದ್ದೀನಿ ಎಲ್ಲ ಇಂಗ್ರೀಡಿಯೆಂಟ್ನ ನಾನು. ನಂತರ ಸ್ವಲ್ಪ ತೆಂಗಿನ ತುರಿ, ತೆಂಗಿನ ತುರಿ ಒಂದು ಇಡೀ ತೆಂಗಿನ ತುರಿಯ ಅರ್ಧ ಭಾಗದಷ್ಟು ಹಾಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಒಟ್ಟಿಗೆ ಎಲ್ಲವನ್ನ ಹಾಕಿ ಮಸಾಲೆ ರುಬ್ಕೊಳ್ಳೋದು. ಒಂದು ಪಾತ್ರೆಗೆ ಈರುಳ್ಳಿ ಹಾಕ್ ಹಾಕೊಂಡಿದ್ದೀನಿ. ಹಾಗೆ ಟೊಮೆಟೊ ಇದ್ರೆ ಟೊಮೆಟೊ ಹಾಕೋಬಹುದು, ಟೊಮೆಟೊ ಖಾಲಿಯಾಗಿತ್ತು ಮನೆಯಲ್ಲಿ. ಹಾಗೆ ಅದಕ್ಕೆ ಮಸಾಲ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪೌಡರ್, ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಬೇಯಿಸ್ಕೊಳ್ಳೋದು, ಕುದಿಸ್ ಕುದಿಸ್ಕೊಳ್ಳೋದು ಅಷ್ಟೇನೆ. ಚೆನ್ನಾಗಿ ಕುದಿ ಬಂದ ನಂತರ ಇದಕ್ಕೆ ಫಿಶ್ ಹಾಕೋದು. ಈ ತರ ರೆಸಿಪಿ ನಿಮಗೆ ಮಾಡ್ಬೋದು. ಇದನ್ನ ಇದನ್ನ ಯಾರಿಗೆ ಬೇಕಿದ್ರು ಮಾಡ್ಬೋದು. ತುಂಬಾ ಈಸಿಯಾಗಿ ಮಾಡುವಂಥದ್ದು. ಹೇಳ್ಕೊಟ್ಟಿದ್ದೀನಿ ನಾನು ಯಾವ ತರ ಮಾಡೋದಂತ ಅಂದ್ಬಿಟ್ಟು. ಹಾಗೆ ಫಿಶ್ನ ನಾನು ಈ ತರ ಕಟ್ ಮಾಡ್ತೀನಿ. ಒಂದೊಂದು ಫಿಶ್ನ ಮೂರು ಪೀಸ್ ತರ ಕಟ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ದೊಡ್ಡದಿದೆ ಅಲ್ವಾ, ಸ್ವಲ್ಪ ಸಾರು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ನೈಟ್ ಫ್ರೈ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆ ಎಲ್ಲಾನು ಸಾರು ಮಾಡೋದು ಬೇಡ ಅಂತ, ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಎಲ್ಲ ಹಾಕ್ಬಿಟ್ಟು ಸಾರು ಮಾಡಿದ್ರೆ ಒಂದು ಮೂರ್ ನಾಲ್ಕು ಪೀಸ್ ತಿಂದ್ ಕೂಡ್ಲದ್ ಬೇಡ ಅಂತ ಅನ್ಸತ್ತೆ. ಸೊ ಹಾಗಾಗಿ ಈ ತರ ಮಾಡ್ಕೊಂಡಿದ್ದೀನಿ.
ಗುಡ್ ಮಾರ್ನಿಂಗ್. ಸಂಡೇ ಇವತ್ತು ಬೆಳಿಗ್ಗೆ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ, ರ್ಯಾಂಡಮ್ ಆಗಿ ಶುರು ಮಾಡ್ಕೊಂಡಿದ್ದೀನಿ. ಹೇಗೆ ಹೋಗುತ್ತೆ ಇವತ್ತಿನ ದಿನ ಅಂತ ನೋಡೋಣ. ಹಾಗೆ ತಿಂಡಿಗೆ ಇವತ್ತು ನೀರು ದೋಸೆ ನೀರು ದೋಸೆ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ನಮಗೆ ಬೆಳಗಿನ ತಿಂಡಿಗೆ ನೀರು ದೋಸೆ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡಿಟ್ಕೊಂಡಿದ್ದೀನಿ, ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಬಟ್ಲಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇಲ್ಲಾಂತ ಹೇಳಿದರೆ ಒಂದಕ್ಕೊಂದು ಅಂಟತ್ತಲ್ವ, ತೆಗೆಯೋದಕ್ಕೆ ಬರಲ್ಲ. ಸೊ ಹಾಗಾಗಿ ಸಪ್ರೇಟ್ ಸಪ್ರೇಟಾಗಿ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ತೆಂಗಿನಕಾಯಿ ಹಾಲು ನಮ್ಮ ಕಡೆ ಜಾಸ್ತಿ ನೀರು ದೋಸೆಗೆ ತೆಂಗಿನಕಾಯಿ ಹಾಲೆಲ್ಲ ಮಾಡ್ತಾರೆ, ಕೊಟ್ಟಿಗೆಗೆ ನೀರು ದೋಸೆಗೆಲ್ಲ. ಇವತ್ತು ನಾನು ಕೂಡ ನೀರು ದೋಸೆಗೆ ತೆಂಗಿನಕಾಯಿ ಹಾಲು ಮಾಡ್ಕೊಂಡಿದ್ದೀನಿ. ಒಳ್ಳೆ ಕಾಂಬಿನೇಷನ್ ಇದು, ತೆಂಗಿನಕಾಯಿ ಹಾಲು ಮತ್ತು ನೀರು ದೋಸೆ. ಹಾಗೆ ಟೀ ಕೂಡ ಮಾಡ್ಕೊಂಡಿದ್ದೀನಿ, ಇನ್ನು ಕುಡಿಬೇಕು. ಹಾಗೆ ಟೀ ಕೂಡ ಮಾಡ್ಕೊಂಡಿದ್ದೀನಿ, ಇನ್ನು ಕುಡಿಬೇಕಷ್ಟೇ. ಇನ್ನು ಸ್ವಲ್ಪ ಗಂಟ್ಲು ಕಟ್ಟಿದ ಹಾಗೆ ಆಗ್ತಾ ಉಂಟು, <laughs> ಸ್ವಲ್ಪ ಕೋಲ್ಡ್ ಆಗಿದೆ ಅಲ್ವಾ, ಸ್ವಲ್ಪ ಲೈಟಾಗಿ ಗಂಟ್ಲು ಕಟ್ತಾ ಉಂಟು. ಅರಿಶಿನ ಹಾಕಿಬಿಟ್ಟು ಬಿಸಿನೀರು ಕುಡಿದೆ, ಸ್ವಲ್ಪ ಅದು ಒಳ್ಳೆಯದಾಗತ್ತೆ. ಅರಿಶಿನ ಹಾಕ್ಬಿಟ್ಟು ಬಿಸಿನೀರು ಕುಡಿದ್ರೆ ಸ್ವಲ್ಪ ಏನೋ ಒಂಥರ ಗಂಟ್ಲೆಲ್ಲ ಸ್ವಲ್ಪ ಕ್ಲಿಯರ್ ಆಗುತ್ತೆ. ಕಿಚ್ ಕಿಚಿ ಅಂತ ಆಗ್ ಆಗ್ತಾ ಇರುತ್ತಲ್ವ, ಸೊ ಅದು ಸ್ವಲ್ಪ ಕ್ಲಿಯರ್ ಆಗುತ್ತೆ, ವಾಯ್ಸ್ ಆರಾಮಾಗಿ ಮಾತಾಡೋದಕ್ಕಾಗತ್ತೆ. ಸ್ವಲ್ಪ ಕಫ ಕಟ್ಟಿದಾಗ ಆಗ್ತಾ ಉಂಟು. ಹಾಗೆ ಇವತ್ತು ಖುಷಿ ನಮಗೆ, ಅಮ್ಮ ಮತ್ತು ಕೌಶಿ ಬರ್ತಾ ಇದ್ದಾರೆ ಇವತ್ತು ಸಂಜೆ ಆಗುತ್ತೆ ಬರಬೇಕಿದ್ರೆ. ನನ್ನ ಹಸ್ಬೆಂಡ್ ಮತ್ತು ಮಗ ಹೋಗಿ ಕರ್ಕೊಂಡು ಬರ್ತಾರೆ. ಓಕೆ, ಇವತ್ತು ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.
ಶನಿವಾರ ಬೆಳಿಗ್ಗೆ ಲಾಗ್ ಶುರು ಮಾಡ್ಕೊಂಡಿದ್ದೆ, ಹುಷಾರಿರ್ಲಿಲ್ಲ, ಹಾಗಾಗಿ ಕಂಟಿನ್ಯೂ ಮಾಡೋದಕ್ಕೇನೆ ಆಗ್ತಾ ಇರ್ಲಿಲ್ಲ. ಸಂಡೇ ವಾಪಸ್ ಶುರು ಮಾಡ್ಕೊಂಡೆ, ಅಲ್ಲಿ ಕೂಡ ನನಗೆ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ಲಿಲ್ಲ ಲಾಗ್ನ. ಇವತ್ತು ಮಂಡೇ, ಗ್ರಹಣ ಇತ್ತಲ್ವಾ, ಸಂಡೇ ನೈಟ್ ಚಂದ್ರಗ್ರಹಣ ಇತ್ತು. ಬೆಳಿಗ್ಗೆ ಬೇಗ ಎದ್ದಿದ್ದೆ, ನಾಲ್ಕು ಗಂಟೆಗೆ ಎದ್ದಿದ್ದೆ ನಾನು. ಎದ್ಬಿಟ್ಟು ಮನೆ ಪೂರ್ತಿ ಕ್ಲೀನ್ ಮಾಡಿಬಿಟ್ಟು ಹಾಗೆ ಫ್ರೆಶ್ ಅಪ್ ಆದಾಗ ಐದೂವರೆ ಗಂಟೆ ಆಯಿತು. ಹಾಗೆ ಒಳಗೆ ಬಂದ್ಬಿಟ್ಟು ಅಡುಗೆ ಮನೆಗೆ ಬಂದ್ಬಿಟ್ಟು ಅನ್ನಕ್ಕಿಟ್ಟಿದ್ದೀನಿ ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಮನೆಯವರಿಗೆ ಅಂತ ಅಂದ್ಬಿಟ್ಟು, ಮಕ್ಕಳಿಗೆ ಹಾಗೆ ಹಸ್ಬೆಂಡ್ಗೆ. ಆಮೇಲೆ ಇವತ್ತು ತಿಂಡಿ ಮಾಡ್ಬೇಕಲ್ವಾ, ಹಿಂದಿನ ದಿನ ಅಕ್ಕಿ ಎಲ್ಲ ನೀರಲ್ಲಿ ನೆನ್ಸಿಡೋ ಹಾಗಿಲ್ಲ, ಗ್ರಹಣ ಇದ್ರೆ ಹಿಂದಿನ ದಿನ ನೀರಲ್ಲಿ ಹಾಕಿಡೋ ತರ ಇಲ್ಲ ಯಾವುದೇ ಪದಾರ್ಥಗಳನ್ನ ಅಂತ ಹೇಳ್ಬೋದು. ಸೊ ಹಾಗಾಗಿ ಆ ಹೆಸರು ಕಾಳನ್ನ ತಂದಿದ್ರು ಹಸ್ಬೆಂಡ್. ಹೆಸರು ಕಾಳು ಆಮೇಲೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ರವೆ ಕೂಡ ತಂದಿದ್ರು. ಸೊ ಅದ ಅದರಿಂದ ಉಪ್ಪಿಟ್ಟು ಮಾಡೋಣ ಅಂತ ಅನ್ಕೊಂಡು ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಕೌಶಿ ಮನೇಲಿ ಇದ್ದಾಳಲ್ವಾ, ಅವಳಿಗೆ ಅಂದ್ರೆ ಪ್ರೆಗ್ನೆಂಟ್ ಆಗಿರೋದ್ರಿಂದ ಹಸಿವಾಗತ್ತೆ, ಬೆಳಿಗ್ಗೆ ಎದ್ದ ಕೂಡಲೇ ಹಸಿವಾಗೋದಕ್ಕೆ ಸ್ಟಾರ್ಟ್ ಆಗತ್ತೆ ಅವಳಿಗೆ. ನಾನು ಲೇಟ್ ಆಗಿದ್ರೆ ಲೇಟ್ ಆಗತ್ತೆ ಅಂತ ಅಂದ್ಬಿಟ್ಟು ಬೇಗನೆ ಎದ್ದೆ, ನಾಲ್ಕು ಗಂಟೆಗೆ ಎದ್ರೆ ಎಲ್ಲ ಕೆಲಸನೂ ಬೇಗ ಮಾಡ್ಕೋಬಹುದು. ಏಳು ಏಳುವರೆ ಗಂಟೆ ಹೊತ್ತಿಗೆ ತಿಂಡಿ ರೆಡಿ ಮಾಡ್ಕೋಬಹುದು, ಆರಾಮಾಗಿ ಅವಳಿಗೆ ಕೂಡ ತಿಂಡಿ ಕೊಡ್ಬೋದು ಅಂತ ಅನ್ಕೊಂಡು ಬೆಳಿಗ್ಗೆ ಇವತ್ತು ಬೇಗ ಎದ್ದೆ. ಅಂದ್ರೆ ಮನೆ ಪೂರ್ತಿ ಕ್ಲೀನ್ ಮಾಡ್ಬೇಕಿತ್ತಲ್ವಾ, ಮನೆ ಪೂರ್ತಿ ಕ್ಲೀನ್ ಮಾಡದೆ ಅಡಿಗೆ ಮನೆಗೆ ಹೋಗೋ ಹಾಗೇನೆ ಇಲ್ಲ. ಆ ಸ್ವಲ್ಪ ಬಿಸಿನೀರು ಕಾಯಿಸ್ಬೇಕಿದ್ರು ಮನೆ ಕ್ಲೀನ್ ಮಾಡ್ಬಿಟ್ಟು ಸ್ನಾನ ಮಾಡಿಯೇ ಅಡಿಗೆ ಮಾಡ್ಬೇಕು. ನಮ್ ತರ ಈ ತರ ಮಾಡ್ತೀವಿ ನಾವು ಗ್ರಹಣ ಟೈಮಲ್ಲಿ. ಸೊ ಹಾಗಾಗಿ ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸಿ ಫ್ರೆಶ್ ಅಪ್ ಆಗಿ ಅಡಿಗೆ ಮನೆಗೆ ಬಂದು ಕೆಲಸಗಳನ್ನ ಶುರು ಮಾಡ್ಕೊಂಡಿದ್ದೀನಿ. ಮನೇಲಿ ಯಾರು ಎದ್ದಿಲ್ಲ. ಹಾಗೆ ಹೆಸರು ಕಾಳನ್ನ ಬೇಯಿಸ್ಕೊಂಡ್ಕೋತಾ ಇದ್ದೀನಿ. ಹಾಗೆ ಉಪ್ಪಿಟ್ಟಿಗೆ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಅದರ ಮಧ್ಯದಲ್ಲಿ ಇನ್ನೊಂದು ಕೆಲಸ ನನಗೆ ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ಗೆ ಆಗ್ಬೇಕು ಅಂತ ಅಂದ್ಬಿಟ್ಟು ಎಗ್ ಕರಿ ಮಾಡೋಣ ಅಂತ ಎಗ್ಗನ್ನ ಕೂಡ ಬೇಯಿಸ್ತಾ ಇದ್ದೀನಿ ಒಂದ್ ಸೈಡ್. ಹಾಗೆ ಎಗ್ ಕರಿ ಮಾಡೋದಕ್ಕೆ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕೇ ಬೇಕಿತ್ತು, ಅದು ಕೂಡ ಖಾಲಿಯಾಗಿತ್ತು. ಬೆಳಿಗ್ಗೆ ಬೆಳಿಗ್ಗೆ ಎಷ್ಟೊಂದು ಕೆಲಸ ಮಾಡ್ತೀವಿ ನೋಡಿ ನಾವು ಹೆಣ್ಮಕ್ಳು, ಅದನ್ನ ಕೂಡ ರೆಡಿ ಮಾಡ್ಕೊಂಡೆ. ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ಗಡಿಬಿಡಿನಲ್ಲಿ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಫೈನಲ್ ಆಗಿ ಇವಾಗ ಹೆಸರು ಕಾಳು ರೆಡಿ ಆಯ್ತು. ಆಮೇಲೆ ಉಪ್ಪಿಟ್ಟು ಕೂಡ ರೆಡಿ ಮಾಡ್ಕೊಂಡೆ. ಹಾಗೆ ಎಗ್ ಕರಿ ಕೂಡ ರೆಡಿ ಆಯ್ತು ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸಿಗೆ ಇದು. ಹಾಗೆ ನಮ್ಗೆ ಕೂಡ ಆಗತ್ತೆ ಮಧ್ಯಾಹ್ನ ಊಟಕ್ಕೆ, ಮತ್ತೆ ಸಂಜೆ ಅಡುಗೆ ಮಾಡಿದ್ರೆ ಸಾಕಾಗತ್ತೆ. ಬೆಳಿಗ್ಗೆ ನಾನು ಈ ತರ ಮಾಡ್ತೀನಿ.
ಓಕೆ, ಇವಾಗ ತಿಂಡಿ ಎಲ್ಲ ರೆಡಿಯಾಗಿದೆ. ಇನ್ನು ಟೀ ಕುಡಿಬೇಕು. ಟೀ ಮಾಡಬೇಕಷ್ಟೇ, ಟೀ ಮಾಡಿಲ್ಲ.
ಗಂಟ್ಲು ಕಟ್ಟೋದ್ರಲ್ಲಿ ಮಾತಾಡ ಮಾಡ ಮಾತಾಡೋದಕ್ಕೇನೆ ಆಗ್ತಾಯಿಲ್ಲ ನನಗೆ. ಇನ್ನು ಸ್ನಾನ ಮಾಡಬೇಕಷ್ಟೇ. ಒಂದು ಮೂರು ಜನ ಇದ್ದಾರೆ ಸ್ನಾನ ಮಾಡೋದಕ್ಕೆ. ನಮ್ಮದು ಮೂರು ಜನದ್ದು ಆಯಿತು, ಇನ್ನು ಮೂರು ಜನ ಇದ್ದಾರೆ. ಕೌಶಿ ಇದ್ದಾಳೆ, ಆದ್ವಿ ಇದ್ದಾಳೆ, ಆಯುಷ್ ಇದ್ದಾನೆ. ಮೂರು ಜನ ಸ್ನಾನ ಮಾಡಬೇಕಷ್ಟೇ. ಹಾಗೆ ಎಲ್ಲ ಕೆಲಸಗಳು, ಅಡುಗೆ ಕೆಲಸಗಳು ಒಂದು ಟೈಮಿಗೆ ಕರೆಕ್ಟಾಗಿ ಮುಗ್ದಿದೆ. ಅದೇ ಒಂದು ದೊಡ್ಡ ಟೆನ್ಷನ್, ಟೈಮಿಗೆ ಕರೆಕ್ಟಾಗಿ ಆಗತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ಸ್ವಲ್ಪ ಲೇಟಾಗಿ ಎದ್ದರೆ ಕಷ್ಟ, ಬೇಗ ಎದ್ದಿದ್ದೆ ಅಲ್ವಾ, ಹಾಗಾಗಿ ಆಯಿತು, ಆಲ್ಮೋಸ್ಟ್ ಎಲ್ಲ ಆಯಿತು.
ಹಾಗೆ ಅಮ್ಮ ಮತ್ತೆ ಕೌಶಿ ಬಂದಿದ್ರಲ್ವಾ, ಈ ಸಲ ನನ್ನ ತಮ್ಮನ ಕಾರಲ್ಲೇ ಅವರನ್ನ ಕರ್ಕೊಂಡು ಬಂದಿರುವಂಥದ್ದು. ಅಂದ್ರೆ ಅವರು ಇಲ್ಲಿ ಇರ್ತಾರೆ, ಕಾರು ಅವನು ಗಲ್ಫಲ್ಲಿ ಇರೋದಲ್ವಾ, ಸೊ ಅಲ್ಲಿ ಕಾರ್ ಇಟ್ಟರೆ ಅಲ್ಲಿ ಯಾರು ಅದನ್ನ ತಗೊಂಡೋಗೋರಿಲ್ಲ, ಅಂದ್ರೆ ಯಾರು ಕೂಡ ಆಚೆ ಈಚೆ ತಗೊಂಡು ಹೋಗೋರಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲೇ ತಂದ್ರೆ ಇಲ್ಲಿ ನಾವಾದ್ರೂ ಆ ಕಡೆ ಈ ಕಡೆ ಹೋಗ್ಬೇಕಿದ್ರೆ ತಗೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು ಅಂತ ಅದ್ರಲ್ಲೇ ಕರ್ಕೊಂಡು ಬಂದ್ರು ನನ್ನ ಹಸ್ಬೆಂಡ್. ಹಾಗೆ ಮಗ ಹೋಗ್ಬಿಟ್ಟು ಕರ್ಕೊಂಡು ಬಂದಿರುವಂಥದ್ದು. ಹಾಗೆ ಆ ಕಾರನ್ನ ವಾಶ್ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ ನೋಡಿ ಮೊನ್ನೆ ಮಂಗಳೂರಿಗೆ ಹೋಗಿದ್ವಾ, ನಂತರ ಅದನ್ನ ವಾಶೇ ಮಾಡಿಲ್ಲ, ಅದು ಹಾಗೆ ಇದೆ. ನೆಕ್ಸ್ಟ್ ಡೇ ಅದನ್ನ ಮಾಡೋಣ, ಒಂದೇ ದಿನ ಕಷ್ಟ ಆಗತ್ತೆ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಹಾಗೆ ನಮ್ಮ ಆಯುಷು ಸೇರ್ಬಿಟ್ಟು ಅದನ್ನ ಕ್ಲೀನ್ ಮಾಡಿ ವಾಶ್ ಮಾಡಿದ್ರು ಆ ಕಾರ್ನ. ಹಾಗೆ ಇವತ್ತು ನಮಗೆ ಹಾಸ್ಪಿಟಲ್ಗೆ ಹೋಗೋದಿಕ್ಕಿತ್ತು, ಡಾಕ್ಟರ್ನ ಕನ್ಸಲ್ಟ್ ಮಾಡೋದಿಕ್ಕಿತ್ತು, ನಮ್ಮ ಕೌಶಿನ ಕರ್ಕೊಂಡು ಹೋಗೋದಿಕ್ಕಿತ್ತು. ಏಯ್ಟ್ ಮಂತ್ ಇದ್ದು ಅವಳಿಗೆ ಟೆಸ್ಟ್ ಇತ್ತು ಇವತ್ತು, ಹಾಗಾಗಿ ಹೋಗ್ತಾ ಇದೀವಿ. ಪ್ರತಿ ಮಂತಲ್ಲೂ ಕೂಡ ಅಷ್ಟೇನೆ, ನಮಗೆ ಮಂಡೇನೆ ಸಿಗತ್ತೆ ಹೋಗೋದಿಕ್ಕೆ. ಪ್ರತಿ ಅಂದ್ರೆ ಸ್ಟಾರ್ಟಿಂಗ್ ಇಂದ ಸ್ಟಾರ್ಟಿಂಗ್ ಇಂದ ಕೂಡ ಅಷ್ಟೇನೆ ಮಂಡೇನೆ ಸಿಗೋದು, ಇವತ್ತು ಕೂಡ ಮಂಡೇನೆ ಸಿಕ್ತು. ಹಾಗಾಗಿ ಎಲ್ಲ ಕೆಲಸಗಳ ತಿಂಡಿ ಎಲ್ಲ ಮುಗ್ದ ನಂತರ ಸ್ವಲ್ಪ ಮನೆ ಕೆಲಸ ಇರತ್ತಲ್ವ, ಅದೆಲ್ಲ ಮಾಡ್ಕೊಂಡೆ. ಹಾಗೆ ಮಧ್ಯಾಹ್ನ ಅಡಿಗೆ ಇತ್ತು ಮನೆಯಲ್ಲಿ, ಬೆಳಿಗ್ಗೆ ಮಾಡಿದ್ದೆ ಅಲ್ವಾ, ಎಗ್ ಕರಿ ಮಾಡ್ಕೊಂಡಿದ್ದೆ, ಅನ್ನ ಇತ್ತು, ಅದನ್ನೇ ಊಟ ಮಾಡಿದ್ರೆ ಆಯ್ತು ಬಂದು ಅಂತ ಅಂದ್ಬಿಟ್ಟು ಇವಾಗ ರೆಡಿ ಆಗ್ತಾ ಇದೀವಿ. ಹಾಗೆ ಅಮ್ಮ ಇದ್ದಾರೆ, ಅಮ್ಮನನ್ನ ಕೂಡ ಕರ್ಕೊಂಡು ಹೋಗೋದಿಕ್ಕಿತ್ತು. ಸೊ ಹಾಗಾಗಿ ಅಮ್ಮ, ನಾನು, ಕೌಶಿ ಮೂರು ಜನ ರೆಡಿ ಆಗ್ತಾ ಇದೀವಿ. ಅದ್ವಿಗೆ ರಜೆ ಇವತ್ತು, ಹಾಗಾಗಿ ಮನೇಲೇ ಇದ್ದಾಳೆ ಅವಳೊಬ್ಳು, ಮನೆಯಲ್ಲಿ ಇರ್ತಾಳೆ ಅವಳು, ಅವಳ ಪಾಡಿಗೆ ಓದ್ಕೊಂಡಿರ್ತಾಳೆ. ಹಾಗೆ ನಾವು ಹೊರಡ್ತಾ ಇದ್ದೀವಿ. ಅಮ್ಮಂದು ಕುಂಕುಮ ಜಾಸ್ತಿ ಆಗಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾಳೆ ಕುಂಕುಮ ಸ್ಪ್ರೆಡ್ ಅದನ್ನ. ಹಾಗೆ ಹಾಸ್ಪಿಟಲ್ಗೆ ಬಂದ್ವಿ. ಹಾಸ್ಪಿಟಲ್ಗೆ ಬಂದ್ರೆ ಕೇಳಬೇಕಾ, ತುಂಬಾ ಲೇಟ್ ಆಗುತ್ತೆ, ಆ ಟೆಸ್ಟ್ ಈ ಟೆಸ್ಟ್ ಅಂತ ಅಂದ್ಬಿಟ್ಟು. ಕೆಲವೊಂದು ಟೆಸ್ಟ್ಗಳಿರತ್ತೆ ಅಲ್ಲಿ ಇಲ್ಲಿ ಅಂತ ಅಂದ್ಬಿಟ್ಟು ನಾವು ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಬಂದಿದ್ದೀವಿ ಹಾಸ್ಪಿಟಲಿಗೆ. ಅಲ್ಲಿಂದ ನಾವು ಎಲ್ಲ ಮುಗಿಸಿ ಹೊರಡ್ಬೇಕಿದ್ರೆ ಮನೆಗೆ ಬರ್ಬೇಕಿದ್ರೆ ಒಂದೂವರೆ ಗಂಟೆ ಆಗಿದೆ, ಅಷ್ಟು ಹೊತ್ತಾಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಹಸಿವಾಗತ್ತೆ ಅಂತ ಹೇಳಿದ್ದು, ಬ್ಲಡ್ ಟೆಸ್ಟ್ ಇತ್ತು ಅವಳದ್ದು. ಸೊ ಬ್ಲಡ್ ಟೆಸ್ಟ್ ಕೊಟ್ರೆ ಹಾಫ್ ಆನ್ ಅವರ್ ಎಲ್ಲ ಆಗತ್ತೆ ವಾಪಸ್ ಅದು ರಿಪೋರ್ಟ್ ಸಿಗ್ಬೇಕಿದ್ರೆ. ಅಲ್ಲಿ ತನಕ ಹಸಿವಾಗ್ತಾ ಇತ್ತು. ಬೆಳಿಗ್ಗೆ ಮನೆಯಲ್ಲಿ ಕೂಡ ಇವತ್ತು ಉಪ್ಪಿಟ್ಟು ಹಾಗೆ ಹೆಸರು ಇದ್ದದ್ದಲ್ಲ, ಹೆಸರು ಕಾಳನ್ನ ಬೇಯಿಸಿದ್ದೆ ಅಲ್ವಾ, ಹನ್ನೆರಡು ಗಂಟೆ ಆಗಿದೆ, ಹಸಿವಾಗತ್ತೆ ಅಂತ ಅಂದಿದ್ದಕ್ಕೆ ಹಾಸ್ಪಿಟಲಲ್ಲೇ ಕ್ಯಾಂಟೀನ್ ಇತ್ತು, ಅಲ್ಲಿಗೆ ಬಂದ್ಬಿಟ್ಟು ಹಾಗೆ ಸ್ವಲ್ಪ ಲೈಟಾಗಿ ಫುಡ್ಡು ತಗೊಂಡ್ವಿ. ನಾನು ತಿಂದಿಲ್ಲ, ನನಗೆ ಕ್ಯಾಂಟೀನ್ ಫುಡ್ ಅಷ್ಟೊಂದು ಇಷ್ಟ ಆಗಲ್ಲ. ಅವರಿಬ್ರು ಕೂಡ ಸ್ವಲ್ಪ ಸ್ವಲ್ಪ ತಿಂದರು. ಆಮೇಲೆ ಸ್ವಲ್ಪ ಚಿಕ್ಕ ಪುಟ್ಟ ಶಾಪಿಂಗ್ ಇತ್ತು ಅವಳಿಗೆ, ಕೆಲವೊಂದು ನೈಟೀಸ್ ಎಲ್ಲ ಬೇಕಿತ್ತು, ಅದನ್ನೆಲ್ಲ ತಗೊಂಡು ಹಾಗೆ ವಾಪಸ್ ಮನೆಗೆ ಬಂದ್ವಿ. ಇದು ಹಾಸ್ಪಿಟಲಲ್ಲಿ ಈ ತರ ಒಂದು ಬುದ್ಧನ ಸ್ಟ್ಯಾಚು ಇದೆ ನೋಡಿ, ಮಲ್ಕೊಂಡಿರುವಂಥದ್ದು, ಎಷ್ಟು ಚೆನ್ನಾಗಿದೆ ಗೊತ್ತಾ. ತುಂಬಾ ಖುಷಿ ಆಯ್ತು ಅದನ್ನ ನೋಡ್ಬಿಟ್ಟು, ಒಂಥರ ಪೀಸ್ಫುಲ್ ಅಂತ ಅನ್ನಿಸ್ತು ನನಗೆ. ಹಾಸ್ಪಿಟಲ್ ಕೂಡ ಅಷ್ಟೇನೆ, ಸ್ವಲ್ಪ ಒಳಗೆ ಹೋಗ್ಬೇಕಿದ್ರೆ ಈ ತರ ಎಲ್ಲ ಇದ್ರೆ ಒಂಥರ ಮೈಂಡ್ ಕೂಡ ನಮ್ದು ಫ್ರೆಶ್ ಆಗತ್ತೆ, ಒಂಥರ ಅಲ್ಲಿ ಒಂದು ಒಳ್ಳೆ ಎನರ್ಜಿ ಇರತ್ತೆ ಅಂತಾನೆ ಹೇಳ್ಬೋದು ಹಾಸ್ಪಿಟಲ್ ಅಲ್ಲಿ. ಸೊ ಆಯಿತು, ಟೆಸ್ಟ್ ಎಲ್ಲ ಆಯಿತು. ಏಯ್ಟ್ ಮಂತ್ ಇದೆ, ಎಲ್ಲಾನು ನಾರ್ಮಲ್ ಇದೆ. ಹಿಮೋಗ್ಲೋಬಿನ್, ಪ್ಲೇಟ್ಲೆಟ್ಸ್ ಎಲ್ಲ ಚ- ಇದು ಟೆಸ್ಟ್ ಇತ್ತು ಅವಳಿಗೆ. ಸೊ ಎಲ್ಲವನ್ನ ಮುಗಿಸಿ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು ಡಾಕ್ಟರ್. ಹಾಗೆ ವಾಪಸ್ ಮನೆಗೆ ಬಂದ್ವಿ. ಇಷ್ಟೇ ಇವತ್ತಿನ ಲಾಗ್. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಬಾಯ್.